Audio Jungle.
ನಮ್ಮ ಪಕ್ಷವನ್ನ ನಮ್ಮ ಅಭ್ಯರ್ಥಿಗಳಾದಂಥ ಸುರೇಶ್ ರವರನ್ನ ಬೆಂಬಲ ಮಾಡಲಿಕ್ಕೋಸ್ಕರ ಪಕ್ಷಕ್ಕೆ ಬಂದಿದ್ದಾರೆ. ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆಗೊಳಿಸಬೇಕು ಅಂತೇಳಿ ನಾನು.
ಒಂದು ಮೂವತ್ತೈದು ವರ್ಷಗಳ ಕಾಲ ಅಂದರೆ ನಮ್ಮ ತಂದೆ ಪಕ್ಕ ಕಾಂಗ್ರೆಸ್ ಅವರು, ಕೆಲವರಿಗೆ ಹಿರಿಯರಿಗೆ ಗೊತ್ತು, ಹಾಂ ಅವಾಗ ರಾಜಣ್ಣವ್ರಿಗೂ ಗೊತ್ತು. ಅವ ಆ ಒಂದು ಇಲ್ಲ, ನೀವು ಕಾಂಗ್ರೆಸ್ ಇಂದಿರಾ ಗಾಂಧಿ ಫೋಟೋನ ತೆಗಿಬೇಕು ನೀವು ಅಂತ ಹೇಳಿ ವಾದ ಮಾಡ್ತಿದ್ದೆ ನಮ್ಮ ಹೋಟ್ಲಿದ್ದ. ಇಲ್ಲ ಕಣೋ, ನೀನು ಹೋಟ್ಲು ಬಿಟ್ಟರು ಸರಿನೇ, ನನಗೆ ನಾನು ತೆಗಿಯಲ್ಲ ಅಂತ ಒಂದು ಪಕ್ಷದ ಅಂತ ಒಂದು ದಿಸೆಯಿಂದನೂ ಸಹ ಜೆ ಡಿ ಎಸ್ ಪಕ್ಷದಲ್ಲಿ ನಾನು ನಿಷ್ಠಾವಂತನಾಗಿ ಕೆಲಸ ಮಾಡ್ತಾ ಬಂದಿದ್ದೀನಿ ಬಂದಿದ್ದೆ. ಎಲ್ಲ ನನ್ನ ತಾಲೂಕಿನ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಮೂವತ್ತೈದು ವರ್ಷಗಳಿಂದ ನನಗೆ ಸತತವಾಗಿ ಬೆಂಬಲ ಸೂಚಿಸಿದರು. ನಾನು ಜನತಾದಳದ ಯುವ ಅಧ್ಯಕ್ಷನಾಗಿ, ಟೌನ್ ಅಧ್ಯಕ್ಷನಾಗಿ, ತಾಲೂಕು ಅಧ್ಯಕ್ಷನಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಇಷ್ಟೆಲ್ಲ ಕಾರ್ಯವನ್ನು ಮಾಡ್ತಾ ಬಂದಿದ್ದೆ. ಯಾಕೋ ಒಂದು ಸ್ವಲ್ಪ ನನಗೆ ನೋವುಂಟಾಯಿತು. ನೋವುಂಟಾದಾಗ ನಮ್ಮ ಅವರಳ್ಳಿ ರಾಜಣ್ಣ ಅವರಿಗೆ ಮಾತಾಡಿದೆ, ಮತ್ತೆ ಪಿ ನಾಗರಾಜ್ ಅವ್ರಿಗೆ, ಅಶೋಕ್ ಅಣ್ಣನಿಗೆ, ಬಾಲ ಕಬಡ್ಡಿ ಬಾಬು ಅವರಿಗೆ ಮೊದಲೇ ಮಾತಾಡಿದೆ. ಮಾತಾಡಿದಂಥ ಪಕ್ಷದಲ್ಲಿ ನನಗೆ ಇಲ್ಲ ಇರಿ ಇಲ್ಲ ಇರಿ ಅಂತ ಹೇಳ್ತಾನೆ ಇದ್ದೆ. ಆದರೆ ನಮ್ಮ ಈ ಐದು ವರ್ಷಗಳ ಕಾಲ ಸತತವಾಗಿ ನಾನು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಹೋದಾಗಲೂ ಸಹ ಎಂ ಪಿ ಅವ್ರ ಕಾರು ಮಾಗಡಿ ಕಡೆಯಿಂದ ಬರೋದು, ಕನಕಪುರದ ಕಡೆಯಿಂದ ಬರೋದು, ಇವೆಲ್ಲ ನಾನು ನೋಡಿದ್ದೇನೆ. ಇಂಥ ಒಂದು ನಿಷ್ಠಾವಂತ ಕೆಲಸ ಮಾಡಿ ಅವರಿಗೆ ನಾವೆಲ್ಲ ಸಹಕಾರ ನೀಡಬೇಕು. ಯಾಕೆ ಅಂತ ಹೇಳಿದ್ರೆ ಬೇರೆ ಯಾರೇ ಆದರೂ ಸಹ ಎಂಟು ಗಂಟೆ ಅಥವಾ ಏಳು ಗಂಟೆ ಆದಮೇಲೆ ಅವ್ರ ಮನೆಗೆ ಸೇರ್ಕೊಂಡ್ಬಿಡ್ತಾರೆ. ನಮಗೆ ಸಾಕಪ್ಪ ಇವತ್ತು ಬೆಳಿಗ್ಗೆಯಿಂದ ಸುಸ್ತಾಗಿದ್ದೀನಿ ಅಂತ. ಅದನ್ನೆಲ್ಲ ಬಿಟ್ಟು dksuresh ಸಾಹೇಬ್ರವರು ಸುಮಾರು ರಾತ್ರಿ ಒಂದು ಗಂಟೆ, ಹನ್ನೆರಡು ಗಂಟೆ, ಎರಡು ಗಂಟೆ ಗಂಟೆ ಹೋಗಿದ್ದಂಥ ಸಂದರ್ಭನೂ ಸಹ ನಾನು ಕೇಳಿದ್ದೀನಿ. ಇವತ್ತು ನಮ್ಮ ತಾಲೂಕಿನಲ್ಲೂ ಸಹ ಅವರು ಎಲ್ಲ ಕೆಲಸ ಕಾರ್ಯಗಳನ್ನ ಗುದ್ಲಿ ಪೂಜೆಯನ್ನ ಸಹ ಮಾಡಿರೋದನ್ನು ಸಹ ನಾನು ನೋಡಿದ್ದೀನಿ. ಇದ್ರ ಜೊತೆಯಲ್ಲಿ ಏನು ಕನಕಪುರ ಕ್ಷೇತ್ರದ ಲೋಕಸಭೆ ಇದೆ, ಭಾರಿ ವಿಸ್ತಾರವಾದಂಥ, ಅದರಲ್ಲಿ ಯಾವುದೇ ನಾನು ಎಂಟು ತಾಲೂಕು ಹೋದರೂ ಸಹ ಸುರೇಶ್ ಅಣ್ಣವರ ಬೋರ್ಡ್ಗಳು ಎಲ್ಲೆಲ್ಲೂ ಮಿಂಚ್ತಾ ಇರ್ತದೆ. ಏನಪ್ಪ ಇವ್ರದೇ ಮಿಂಚ್ತಾ ಇರ್ತದೆ ಅಂದ್ಕೊಂಡು ನಾನು ನೋಡ್ಕೊಂಡ್ ಬಂದಂಥ ಸಂದರ್ಭನೂ ಸಹ ನಾನು ನೋಡಿದ್ದೇನೆ. ಅದರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ dkshivakumar ಸಾಹೇಬ್ರವರು ಸಹ ಈ ಐದು ವರ್ಷಗಳ ಹಿಂದೆ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಎರಡೂ ಒಟ್ಟುಗೂಡಿ ಕೆಲಸ ಮಾಡ್ತಿದ್ದಾಗ ಬಹಳಷ್ಟು ಜನಗಳಿಗೆ ಅನುಕೂಲ ಆಗಿದೆ. ಇವತ್ತು ನಮ್ಮ ಕನಕಪುರ ತಾಲೂಕಿನ ಲೀಡರ್ಗಳು ನೋಡಿ ಯಾವ ಥರ ಇರ್ತಾರೆ ಅಂದರೆ, ಯಾಕೆ ಅಂದರೆ dksuresh ಅಣ್ಣವ್ರದ್ದಿರ್ಬೋದು, ಶಿವಕುಮಾರ್ ಸಾಹೇಬ್ರದ್ದಿರ್ಬೋದು, ಅವ್ರ ಆಶೀರ್ವಾದ ಅವ್ರಿಗೆ ಎಲ್ಲ ಕಾರ್ಯಕರ್ತರಿಗೂ ಇದೆ. ಆದರೆ ನಮ್ಮ ತಾಲೂಕಿನಲ್ಲಿ ಆಶೀರ್ವಾದ ಕಡಿಮೆ ಆಗಿರೋದ್ರಿಂದ ಎಲ್ಲೋ ಬೆರಳೆಣಿಕೆಯಷ್ಟು ಜನ ಮಾತ್ರ ಇದ್ದಾರೆ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಈ ರಾಜಕಾರಣದಲ್ಲಿ ಪಕ್ಷ ಚೇಂಜ್ ಮಾಡೋದು ಅಥವಾ ಪಾರ್ಟಿ ಬಿಡೋದು ಇವೆಲ್ಲ ಸಹಜ ಇದ್ದು, ಮೂವತ್ತೈದು ವರ್ಷಗಳಿಂದ ನಾನು ಸತತವಾಗಿ ಏನು ದುಡ್ಕೊಂಡ್ಬಂದಿದ್ದೆ ಅದನ್ನು ನಿಷ್ಠೆಯಾಗಿ ನಾನು ಸುರೇಶ್ ಅಣ್ಣವ್ರಿಗೆ ಮತ್ತು dkshivakumar ಸಾಹೇಬ್ರವ್ರಿಗೆ ಸದಾ ಚಿರಋಣಿಯಾಗಿರ್ತೀನಿ. ಏನಿವತ್ತು ನಮ್ಮ ಎಲ್ಲ ನಾಯಕರಿಗೆ ಇದನ್ನು ಹೆಚ್ಚಾಗಿ ನಮ್ಮ ಪಿ ನಾಗರಾಜು ಮತ್ತು ರಾಜಣ್ಣ ಅವರು ಭಾರಿ ಇದು ತಗೊಂಡ್ರು ನನಗೆ ಒಂದು ವಾರ ಟೆನ್ ಡೇಸಿಂದ ಇರಿ ನಾನೇ ಹೇಳ್ತೀನಿ, ನಾಳೆ ನೀನೇನು ಹೇಳೋದು ಬಾರೆ ಬಾರೆ ಅಂತೇಳಿ ನಮ್ಮ ಅಶ್ವತ್ಥಣ್ಣವ್ರು ಒಂದು ತಿಂಗಳು ಮುಂಚೆನೇ ಹೇಳಿದ್ರು. ಅವಾಗ ಹೇಳಿದೆ ಆಯಿತು ಬಿಡೋಣ ಮಾತಾಡೋಣ ಅಂತ. ಕಬಡ್ಡಿ ಬಾಬು ಅವರು ಅಷ್ಟೇ ಹೇಳಿ. ಆದರೆ ಏನೋ ಒಂದು ಸಂದರ್ಭ, ಒಳ್ಳೆಯ ದಿನ, ಮತ್ತೆ ನಾವು ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿಯನ್ನ ಸುರೇಶ್ ಅಣ್ಣವರು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇರ್ಪಡೆ.